ಗೌಡ ನಿನ್ನ. ಅದಕ್ ಮತ್ತೇನ್ ಕೇಳ್ಯಾರ ಯಾಲಿ ಒಳಗ ಕಾಲ ಕಾಲ ಶರೀರ ಮಾತ್ರ ಮನುಷ್ಯನದ ಒಂಟಿ.
ಏನ್ ಕೇಳ್ರಿ? ಹೌದಲ್ರಿ, ಹೌದ್ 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 ಹೌದ್. ಏನು ಊಟ ಮಾಡ್ಯಾಳ ಆ ದಿನ, ಮತ್ತೆ ಏ ದಿನ ಊಟ ಮಾಡ್ಯಾಳ ಅಶೋಕ್ ಅಂದಾಗ ಮತ್ತೆ ಏನು ಊಟ ಮಾಡ್ಯಾಳ, ಏನ್ ದಿನ ಉಂಡಾಳಕ್ಕಿ?
ಅಶೋಕನದಾಗ ಒಯ್ದು ಇಟ್ಟಿಂದ. ಹಾ ಹೌದು,
ಆ ಸ್ವಲ್ಪ ಬಿಡುಗಡೆ ಮಾಡ್ರಿ ಮಾಸ್ತರ. ಯಾಕ ನಿನಗೆ ನಿನಗೆ ಹೆಂಗ್ ಬಂದದ್ರಿ?
ಇವರು ನನಗೂ ಸಂಶಯ ಬರ್ತೈತಮ್ಮ, ನೀ ಕೇಳ. ಈಗ ಸೀತಾದೇವಿ ಹೆಚ್ಚಿನಕ್ಕಿ ಸೀತಾ ಹೆಚ್ಚಿನಕ್ಕಿ ಅಂತ ಇವ್ರು ಬಡ್ಕೊಳತ್ತಾರ.
ಹೌದ್ ಹೌದ್
ಸೀತಾನೇ ಹೆಚ್ಚಿಗಿದ್ದಳಪ್ಪ ಅಂತಂದ್ರ ರಾವಣ ಏನ್ ಮಾಡ್ಯಾನ ಸ್ವಯಂವರ ಇಟ್ಟಾಗ ಆಕಿ ಕುದುರೆ ಮಾಡಿ ಆಡಿದ ಬಾಣ ಐಸಿ ಹಜಾರ್ ರೀ, ಐಸಿ ಹಜಾರ್ ಹೆಂಡ್ರು ರಾವಣಗ, ಒಬ್ಬಕಿನೇ ಅಲ್ಲ, ಐಸಿ ಹಜಾರ್ ಹೆಂಡ್ರು ಅವನಿಗೆ.
ಹೌದ್. ಎಷ್ಟು ಮಂದಿರಿ? ಹೌದ್ ಹೌದು ಹೌದಲ್ರಿ. ಹೌದ್.
ಅವಾಗ ಈಕಿ ನಿಜವಾದ ಹೆಂಡತಿ ಕೇಳದತ್ತ ರಾವಣಗ ಒಂದು ದಿವಸ, ಅಲ್ರಿ ನಿಮಗ ಹೆಂಡ್ರಿ ಎಷ್ಟು ಮಂದಿ ಅದಾರ ಅಂತ ಕೇಳದತ್ತ.
ಏನ್ ಕೇಳ್ತಾರ್ರಿ? ಹೌದ್ ಹೌದ್.
ಅವಾಗ ಅವ ಏನ್ ಹೇಳದ್ನತ್ತ, ಐಸಿ ಹಜಾರ್ ಹೆಂಡ್ರ ಅದಾವ ಅಂತ ಕೇಳ ಹೇಳದ್ನತ್ತ ಅವ.
ಏನ್ ಹೇಳ್ತಾರ್ರಿ? ಹೌದ್ ಹೌದ್ ಹೌದ್
ಅಬ್ಬಾಬಾಬ ಅಂದಳಕಿ ಬಾಯಿ ಬಾಯಿ ಬಡ್ಕೊಳಕತ್ರಿ ಹೆಂಗಸ ಮಂಡೋದರಿ.
ಹೌದು
ಐಸಿ ಹಜಾರ್ ಹೆಂಡ್ರ ಅದಾರ ನಿಮ್ಗ, ಐಸಿ ಹಜಾರ್ ಹೆಂಡ್ರ ಅದಾರಪ್ಪ ಅಂತಂದ್ರ ಇದ್ರೊಳಗೆ ಯಾರ ಮ್ಯಾಗ ಕಾಜಿ ಅದಿರಿ ನೀವು ಅಂತ ಕೇಳಲತ್ತಕಿ.
ಹೌದ್ ಹೌದ್
ಹೌದು, ನಿನ್ನ ಕರೆ ಹೇಳ್ಬೇಕಂದ್ರ ಸುಳ್ಳು ಹೇಳ್ಬೇಕಂದ ಅವ.
ಹೌದ್ ಹೌದು ಹೌದ್
ಕರೆನೇ ಹೇಳ್ರಿ ಅಂದಳಕಿ. ಕರೆನೇ ಹೇಳ್ರಿ ಅಂದ್ರೆ ನಾಳೆಗೆ ಹೇಳ್ತೀನಿ ಅಂದ ಅವ.
ಹೌದ್
ಕರೆ ಹೇಳ್ಬೇಕಂದ್ರೆ ನಾಳೆಗೆ ಹೇಳ್ತೀನಿ, ಸುಳ್ಳು ಹೇಳ್ಬೇಕಂದ್ರೆ ಇವತ್ತು ಹೇಳ್ತೀನಿ ಅಂದಪ್ಪ.
ಹೌದ್ ಹೌದು
ಅವಾಗ ಮತ್ತೆ ಮರುದಿವ್ಸ ಅವತ್ತು ಬಿಟ್ಟಳ್ರಿ ಆಕಿ, ಮತ್ತೆ ಮರುದಿವ್ಸ ಬರ್ನ ಇದೇ ಪ್ರಶ್ನೆ ಕೇಳಲಕ್ಕಿ.
ಹೌದ್ ಹೌದ್.
ಅವಾಗ ರಾವಣ ಏನು ಹೇಳ್ದ, ಐಸಿ ಹಜಾರ ಹೆಂಡ್ರಿ ಇರ್ಲಿಕ್ಕಾಗಿ ಈ ಹೆಂಡ್ರ ಮ್ಯಾಗ ನೀ ಯಾರ ಮ್ಯಾಗ ಕಾಜಿ ಇದೆ ಅಂತ ಕೇಳ್ತಿದ್ದೆ ಅಂದ್ರ, ನನಗ ಅಷ್ಟು ಮಂದಿ ಪ್ರೀತಿಯವ್ರು ಯಾದಾರ, ಒಟ್ಟು ಮಂದಿ ನನಗ ಮೆಚ್ಚಿ ಓಡಿ ಬಂದವ್ರು ಯಾರ, ಓಸುಕ್ ನಾ ಲಗ್ನನೇ ಆಗಿನಿ, ನಾ ಎಲ್ಲಿ ಯಾವ ದಿಕ್ಕಿಗೆ ಹೋಗಿನಿ ಆ ಕಡೆ ಒಂದು ತೊಗೊಂಡೇ ಬಂದಿನಿ, ಓಸುಕ್ರ ಮ್ಯಾಗ ನಾ ಕಾಜಿನೇ ಅಂತಂದಂತವ.
ಏನ್ ಹೇಳ್ತಾನ್ರಿ? ಹೌದ್ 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 ಹೌದು ಹೌದಲ್ರಿ.
ಆ ಓಸು ಹೆಂಗಸ್ರ ಮ್ಯಾಗ ನೀ ಕಾಜಿ ಇದ್ದಪ್ಪ ಅಂತಂದ್ರ ಎಂಬತ್ತು ಹಜಾರ್ ಹೆಂಗಸ್ರ ಮ್ಯಾಗ ಮತ್ತ ಸೀತಾದೇವಿಗೆ ಒಬ್ಬಾಕಿ ತೊಗೊಂಬಂದಿದಲ್ಲ ಯಾಕ ಹೌದು ಕೇಳಲತ್ತ ಮಂಡೋದರಿ.
ಹೌದ್ ಹೌದ್ ಹೌದು ಹೌದ್ ಹೌದ್
ತರದೆಲ್ಲ ತಂದಿದ್ ಖರೆ ಅದ, ತಂದು ಮತ್ತ ಆಕಿನ ಕೂಡ ಕೂಡೇ ಇಲ್ಲಲ್ಲ, ನೀ ಯಾಕೆ ಕೆಡಿಸಿಲ್ಲ ಆಕಿಗೆ ಕೇಳದ್ನತ್ತವ.
ಹೌದ್ ಹೌದು ಹೌದ್ ಹೌದು.
ಅವಾಗ ರಾವಣ ಹೇಳದ್ನತ್ತ, ಸೀತಾದೇವಿ ತರುವಂತ ಟೈಮ್ದೊಳಗ ನಾ ಏನಾಗಿ ಹೋಗಿನಿ, ಸಾಧುವಾಗಿ ಹೋಗಿನಿ ಅಲ್ಲಿಗೆ.
ಏನ್ ಹೇಳ್ತಾನ್ರಿ? ಏನಾಗ ಹೋಗಿಲ್ರಿ? ಹೌದ್ ಹೌದು
ಸಾಧುವಾಗಿ ಹೋಗಿನಪ್ಪ ಅಂತಂದ್ರ ಅಲ್ಲಿ ಸಾಧು ಮೂರ್ತಿಯಾಗಿ ಹೋಗಿನಿ. ಆಕಿ ಕೊಡುವಂತ ಟೈಮ್ದೊಳಗೆ ಏನಂದಿನಿ, ಭಿಕ್ಷಾ ನೀಡು ತಾಯಿ ಅಂದಿನಲ್ಲಿ.
ಹೌದ್ ಹೌದ್ ಹೌದ್
ಭಿಕ್ಷಾ ನೀಡು ತಾಯಿ ಅಂತ ಅಂದಿನಪ್ಪ ಅಂತಂದ್ರ ಕಾಮನ ತಗೊಂಡು ಹೋಗಿದ್ನಪ್ಪ ಅಂತಂದ್ರ ಕಾಮ ಇದ್ದಲ್ಲಿ ರಾಮ ಇರಂಗಿಲ್ಲತ್ತ.
ಹೌದ್ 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 ಹೌದು
ಕಾಮ ದೃಷ್ಟಿಯಿಂದ ಅಲ್ಲಿ ಹೋಗಿನಪ್ಪ ಅಂತಂದ್ರ ಕಾಮ ಇದ್ದಲ್ಲಿ ರಾಮ ಇರಂಗಿಲ್ಲ.
ಹೌದ್ ಹೌದು
ಅದಕ್ಕೆ ಆ ರಾಮ ಹೊಂಟು ಹೋಗಂಗನ ತಿಳ್ಕೊಂಡು ಅಲ್ಲಿ ತಾಯಿ ಅಂತೇಳಿ ನಾ ಶಬ್ದ ಅಂದೀನಿ.
ಹೌದ್
ತಾಯಿ ಅಂದಿನಪ್ಪ ಅಂತಂದ್ರೆ ಆಕಿಗಿನ ತಾಯಿನೇ ಅಂತ ತಿಳ್ಕೊಂಡು ಪೂಜಿಸ್ಲಾಕತ್ತೀನಿ ಅಂತ ಹೇಳ್ಯ ನಾವು.
ಹೌದ್ ಹೌದಲ್ರಿ.
ಅವ ರಾವಣ ಅಂದ್ರೆ ಅಂತ ಸಾಮಾನ್ಯ ಇದಿಲ್ಲ.
ಹೌದ್.
ಮತ್ತೆ ಈ ಸೀತಾದೇವಿಗೆ ಯಾಕೆ ಕೆಡಿಸ್ಲಿಲ್ಲವ?
ಯಾಕೆ ಕಟ್ಸ್ಲಿಲ್ರಿ?
ತಾಯಿ ಆತಾಳಕ್ಕಿ ನನಗ.
ಹೌದ್ ಹೌದ್
ಈಕಿ ಶೆಟ್ವಿಗೆ ಒಯ್ದು ಬಂದಿಖಾನೆ ಹಾಕಿದ್ದವ ರಾವಣ.
ಹೌದು ಹೌದು.
ಅಲ್ಲಿ ಸ್ವತಃ ಅವ ಬರಿಲಕ್ಕೆ ಇಟ್ಕೊಂಡಿದ್ದ ಆಕಿಗೆ ಕೆತ್ತಿಸ್ಕೊಂಡು ದೇವತರಿಗೆಲ್ಲ ಪ್ಯಾಂಟುಣಿಗೆ ಮಾಡಿ ಮಾಡ್ತಿದ್ದ.
ಹೌದು. ಹೌದು.
ಅವಾಗ ಈಕಿ ಬೋಳಿ ಒಂದು ದಿವಸ ಏನು ಮಾಡಿದ್ಲು, ಹಣಿಬಾರ ಬರಿಬೇಕಂತ ತಿಳ್ಕೊಂಡು ಹೊರಗೆ ಹೋಗಿದ್ಳು ಶಟ್ವಿ.
ಏನ್ ಮಾಡ್ಯಾಳ್ರಿ? ಹೌದು.
ಹೋಗಿ ಹೊಳಿ ಬಂದಳು. ಯಾರಿಗೆ ರಾವಣ ಹೇಳಲಾರ್ದೆ ಹೋಗಿದ್ಳು. ಹೊಳಿ ಬಂದಳು ರಾತ್ರಿ ಮಾಡಿ. ಅವಾಗ ರಾವಣಿಗೆ ಎಚ್ಚರ ಆಯ್ತತ್ತ.
ಹೌದು.
ಎಚ್ಚರ ಆದಾಗ ಎಲ್ಲಿಗೆ ಹೋಗಿದ್ದೆ ಅಂತ ಕೈ ಹಿಡಿದು ಕೇಳ್ದ.
ಹೌದು.
ನಂದು ಒಂದು ಕೂಸಿನ ಹಣಿಬಾರ ಬರಿಬೇಕಾಗಿತ್ತು, ಹೋಗಿದ್ದೆ, ನನಗೆ ಕೇಳಲಾರ್ದೆ ಯಾಕೆ ಹೋದಿ ಮಗಳಾತ.
ಹೌದು.
ಅವಾಗ ಆಕಿ ಏನಂದಳು, ಕೂಸಿನ ಹಣಿಬಾರ ಬರಿಬೇಕಾಗಿತ್ತು ಹೋಗಿದ್ದೆ, ಎಲ್ಲಾರ್ದು ಹಣಿ ಬಾರಿ ನೀ ಬರಿತಿದತ್ತ, ನನ್ನ ಹಣಿ ಬಾರಿ ಏನದ ಹೇಳು ಅಂದ ನಾವು.
ಹೌದು.
ಅವಾಗ ರಾವಣನ ಹಣಿ ಬಾರಿ ಹೇಳಲತ್ತ ಯಾರು, ಶಟ್ವಿ ಇದ್ದಾಕಿ.
ಹೌದು.
ನೀನು ಸೀತಾದೇವಿಗೆ ತಂದು ಅಶೋಕವನದಾಗ ಇಡ್ತೀವಿ, ರಾವಣನ ಕೈಲಿ ನಿನ್ನ ಯುದ್ಧ ಆಗ್ತದ ನೋಡತ್ತೇಳಿ.
ಹೌದು. ಹೌದು. ಹೌದು.
ಬರೇ ಒಂದು ಹೆಣ್ಣಿನ ಕಾಲ ನಿನ್ನ ಮರಣದ ಹೇಳಲತ್ತಕಿ.
ಹೌದು.
ಹೆಣ್ಣಿನ ಕಾಲ ಮರಣದಪ್ಪ ಮರಣದಪ್ಪ ಅಂತಂದಾಗ ಆ ಸೀತಾದೇವಿಗೆ ಒಯ್ದು ಹೊಳ್ಯಾಗ ಒಯ್ದು ಬಿಟ್ಟಾರ.
ಪೆಟ್ಟಿಗೆ. ಹೌದು ಹೌದು.
ಅದು ಬಂದು ಜನಕ ಮಹಾರಾಜನ ಮನ್ಯಾಗ ಕೂಡ ಸಿಕ್ ಈ ಸೀಮ್ಯಾಗ ಸಿಕ್ಕದ.
ಹೌದಲ್ರಿ. ಹೌದು ಹೌದು. ನೀರಾಗ.
ಅವ ಗಳೆ ಹೊಡೆಯುವಂಥ ಟೈಮ್ದೊಳಗೆ ತಂದು ಅದಕ್ಕೆ ಜ್ವಾಕಿ ಮಾಡ್ಯಾನ.
ಹೌದು.
ಅದಕ್ಕೆ ನನಗೊಂದು ಮಾತು ಸಂಶಯ ಬರ್ಲಾಗತ್ತದ ಇಲ್ಲಿ.
ಏನ್ ಬಂದದ್ರಿ?
ಹಾಲು ಮತ್ತದೊಳಗೆ ಭಾಳ ಬಾಯಿ ಹಾಕಿ ಮಾತಾಡಕತ್ತಾರೆ ಅವರು.
ಹೌದು.
ಮಾತಾಡಕತ್ತಾರಪ್ಪ ಅಂದ್ರೆ ಈ ಏಳು ಮಕ್ಕಳ ತಾಯಿ ಅಂತ ಇರ್ತಾವ ನೋಡ್ರಿಲ್ಲ ಅಗ್ಶಾಗ, ಏಳು ಮಕ್ಕಳ ತಾಯಿ ನೋಡಿರಲ್ಲ, ಸುತ್ತ ನಾಲ್ಕು ಕಲ್ಲು ಇರ್ತಾವ, ಈಚೆ ಕಡೆ ಒಂದು ಮೂರು ಕಲ್ಲು ಇರ್ತಾವ, ನಡಬರ್ಕ ಒಂದು ದೊಡ್ಡ ಕಲ್ಲು ಇರ್ತದ ಇರ್ತದ.
ಹೌದು ಹೌದು. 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 ಹೌದು ಹೌದು.
ಏಳು ಮಕ್ಕಳ ತಾಯಿ ಅಂತ ತಿಳ್ಕೊಂಡು ಆಕಿನ ಹೆಸರೇ ಅದ ಜಗತ್ತದೊಳಗೆ.
ಹೌದು.
ಆ ಏಳು ಮಕ್ಕಳ ತಾಯಿ ಮುಗುನ್ಯಾಗ ನತ್ತಿ ಅಂತದಿತ್ತಮ್ಮ, ಅರವತ್ತು ಚೀಲದ ಜ್ವಾಳದ ವಜ್ಜಿ ಆಕಿನ ಮುಗುನ್ಯಾಗ ಇತ್ತತ್ತ.
ಎಂತದಿತ್ರಿ ಮಾಸ್ತರ? ಹೌದು ಹೌದು.
ಮತ್ತು ಆಕಿನ ಗಂಡ ಎಂದ ಇದ್ದಿರ್ಬೇಕು.
ಹೌದು.
ಆಕಿನ ಮುಗುನ್ಯಾಗ ಅರವತ್ತು ಚೀಲದ ಜ್ವಾಳದ ವಜ್ಜಿ ಇತ್ತತ್ತ, ಆಕಿನ ಗಂಡ ಎಂತ ಇದ್ದಿರ್ಬೇಕು.
ಹೌದು ಹೌದು.
ಆಕಿನ ಹೆಸರು ಏನಂತ ನನ್ನ ಸಂಶಯ ಬರ್ಲಾಗತ್ತ.
ಏ ಹೇಳ್ತಾರ ಮಾಸ್ತರ, ಹೇಳ್ತಾರಲ್ರಿ.
ಮಾಸ್ತರ ನನಗೊಂದು
ಆಕಿ ಹಾಲು ಮತ್ತದೊಳಗೆ ಅದಾಳ.
ಹೌದು ಹೌದು.
ಹೊಂಟದ್ರಿ.
ಹಂಗ
ದ್ರೌಪದಿ ಹೆಸರು ತೆಗೆದಾರ ಅವ್ರಿ.
ಹೌದು.
ಆ ದ್ರೌಪದಿ ಐದು ಮಂದಿ ಗಣದೇರಿದ್ರು.
ಹೌದು. ಹೌದಲ್ರಿ.
ಆ ಯಾರು ಸತ್ತಾಗ ರಂಡಿ ಆದಳಕಿ
ಹೌದು ಹೌದು ಮಾಸ್ತರ, ಇದನ್ನು ಖರೇನೇ ಅದರಿ.
ಕೇಳ್ಬೇಕಲ್ರಿ ಮಾತ.
ಹೌದು ಹೌದು.
ಐದು ಮಂದಿ ಗಣ ಐದು ಮಂದಿ ಗಣದೇರು, ಐದು ಮಂದಿ ಒಳಗೆ ಯಾರು ಸತ್ತಾಗ ರಂಡಿ ಆದಳಕಿ ದ್ರೌಪದಿ?
ಹೌದು ಹೌದು. ಏ ಹೇಳ್ತಾರಲ್ರಿ.
ಈ ತುಂತುನ ತುಂತಿನಕ್ಕಿ ಹೇಳ್ಬೇಕು ಬಂದಿಲ್ಲಿ.
ತುಂತುನಕ್ಕಿ ಅವ ಅಲ್ಲ. ಹೌದ್ರಿ.
ಬರಗಾಲಿಲೆ ಬಿಸಿಲಾಗ ನಡಿದರ, ಬರಗಾಲಿಲೆ ಬಿಸಿಲಾಗ ನಡಿದರ ಏನೂ ಆಗಲಿಲ್ಲ, ಬೆಳದಿಂಗಳದಾಗ ನಡೆದು ನಡೆದು
ಹುಲ ಸುಟ್ಟುಕೊಂಡರು ಕಾಲ. ಏ ಬರಗಾಲಿಲೆ ಬರಗಾಲಿಲೆ ಬೆಸಲಾಗ ನಡೆದರ ಏನೂ ಆಗಲಿಲ್ಲ.
ಬರಗಾಲಿಲೆ ಬಿಸಿಲಾಗ ನಡಿದರ,
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಬರಗಾಲಿಲೆ ಬಿಸಿಲಾಗ ನಡಿದರ, ಬರಗಾಲಿಲೆ ಬಿಸಿಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ, ಬೆಳದಿಂಗಳದಾಗ ನಡೆದು
ಸುಡುಗೊಂಡೆನು ಕಾಲ. ಬರಗಾಲಿಲಿ ಬಿಸಲಾಗ ನಡೆದರ, ಬರಗಾಲಿಲಿ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ನೀರು ಎಷ್ಟು ಸಾರಿ ಕುಡುದರ ಎನ್ನ ಉಷ್ಣ ಆರಲಿಲ್ಲ.
ಅರಲಿಲ್ಲ.
ನೀರಿನಿಂದ ನಿರ್ಮಲ ಶೀತ ಎಂಬ ಕಿರಣ ತೋರಲಿಲ್ಲ.
ಲಾ
ಏ ನೀರು ಬಿಟ್ಟು ನಾ ಬೆಂಕಿ ತಿಂದರ, ನೀರು ಬಿಟ್ಟು ನಾ ಬೆಂಕಿ ತಿಂದ್ರ ನನ್ನ ಆನಂದ ಕಳತಿಲ್ಲ.
ತಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಏ ಬರಗಾಲಿಲಿ ಬಿಸಲಾಗ ನಡೆದರ, ಬರಗಾಲಿಲಿ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬರಗಾಲದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ದೀಪ ಹಚ್ಚಿನ ಮನಿ ಒಳಗಿಟ್ಟರ ಬೆಳಕ ಬೀಳಲಿಲ್ಲ.
ಲಾ
ವಾಪ ಹಚ್ಚಿ ಎಷ್ಟೋ ಎಣ್ಣೆ ಹಾಕಿನಿ ಎಣ್ಣೆ ತಾಳಲಿಲ್ಲ.
ಲಾ
ಸ್ವಲ್ಪ ತಿಳಿದು ಎಣ್ಣೆ ಖಾಲಿ ಮಾಡಿದರ, ಸ್ವಲ್ಪ ತಿಳಿದು ಎಣ್ಣೆ ಖಾಲಿ ಮಾಡಿದರ ಬೆಳಕಿಗೆ.
ಬೆಳಕಿಗೆ ಅಳತಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಏ ಬರಗಾಲಿಲಿ ಬಿಸಲಾಗ ನಡೆದರ, ಬರಗಾಲಿಲಿ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಏನ್ ಹೇಳ್ತಾನೆಪ್ಪ ಕವಿ?
ಏನ್ ಹೇಳ್ತಾನ್ರಿ?
ತಂಗಿ, ಇದು ಗೀಗಿ ಪದ ಅದ.
ಹೌದು ಹೌದು.
ಈ ನೋಡ್ರಿ, ಹೊಸು ನಮಗೆ ಉಪದೇಶ ಹೇಳಕತ್ತಿದ್ದು ಈಗ ಮೂರಕ್ಕೆ ಮೂರು ಓಡಿ ಹೋಗ್ಯಾವ.
ಹೌದಲ್ರಿ. ಹೌದು ಹೌದು.
ಎಲ್ಲಿ ಹೋಗಿ ಕೂತಾವನು ಗೊತ್ತಿಲ್ಲ. ಪರಬರಿ ತಿರುಗಿ ಹೇಳಕತ್ತಾವ ಪರಬರಿ.
ಹೌದು
ಎದಿ ಎದಿ ಹೊಡೆದವ ಎದಿ.
ಎದಿ ಹೊಡೆದ್ರೆ ಕೆಲಸ ಆಗಂಗಿಲ್ಲ ತಂಗಿ.
ಹೌದು ಹೌದು.
ಎಲ್ಲಾರು ಮಾಡ್ತಾರೆ ತಿಳ್ಕೊಂಡು ನಾನು ಮಾಡ್ತೀನಿ ಅಂದ್ರೆ ಹಂಗೆ ಆಗಂಗಿಲ್ಲ.
ಆಗಂಗಿಲ್ಲ ಆಗಂಗಿಲ್ಲ.
ಸುಮ್ ಡೊಳ್ಳಿನ ಪದ್ದಾಗ ಸುಮ್ ಚಂದ ಇದ್ದಿ, ಇದ್ರಾಗ ಬಂದು ಕಾಲು ಹಾಕಿದಿ, ನಿನಗೆ ಸಾಲ್ಸಂಗಿಲ್ಲ ಇದು ಗೀಗಿ ಪದ.
ಹೌದು ಹೌದಲ್ರಿ. ಹೌದು ಹೌದು.
ಗೀಗಿ ಪದನೇ ಬೇರೆ, ಡೊಳ್ಳಿನ ಪದನೇ ಬೇರೆ.
ಹೌದು ಹೌದಲ್ರಿ.
ಹಾ, ಅದಕ್ಕೆ ತಂಗಿ ಏನ್ ಹೇಳ್ತಾನೆ ಕವಿ ಇಲ್ಲಿ?
ಹೌದು. ಏನ್ ಹೇಳ್ತಾನ್ರಿ?
ಸ್ವಲ್ಪ ಇದ್ರೊಳಗೆ ನೀವು ಬಾಯಿ ಹಾಕ್ರಿ.
ಹೆಂಗ್ ಹೊಂಟ್ರ ನೋಡ್ ಮಾಡ್ತಾರ ಹಂಗ ಅಂಬೋದು.
ಬರೆಗಾಲಿಲೆ ಬಿಸಿಲಾಗ ನಡಿದರ ಏನೂ ಆಗಲಿಲ್ಲ, ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡಿನಿ ಕಾಲ ಅಂತ ಹೇಳ್ತಾನೆ ಕವಿ.
ಹೌದು ಹೌದು. ಹೌದಲ್ರಿ, ಹೇಳ್ತಾರ.
ಇದು ಶುದ್ಧ ಅಧ್ಯಾತ್ಮದೊಳಗದ ತಂಗಿ.
ಹೌದ್ ಹೌದು.
ನೋಡಮ್ ಯಾವ ಯಾವನ ಹಾದಿ ಹಿಡಿತಾಳೆ, ಹೊರಗೆ ಹೋಗ್ತಾಳೋ ಒಳಗೆ ಬರ್ತಾಳೋ
ಬರೆಗಾಲ
ಹೌದ್ ಹೌದು.
ನೋಡ್ಬೇಕಲ್ಲ.
ಏಯ್ ಇದ್ರಾಗ ಇದ್ರಾಗ ಏನ್ ಈಗಲ್ಲ ತಮ್ಮ.
ಏ ಒಳಗ್ ಬರೋದು ಗೊತ್ತಿಲ್ರಿ ಅವ್ರಿಗೆ.
ನಿನ್ನೆ ಹೇಳ್ದವಲ್ಲ ಹರಿದೈತಿ ಹಚ್ಚುವನ ವೈದಿಕ ದ್ರೌಪದಿ ಒಯ್ದು ಹಚ್ಚಲಿಲ್ಲ
ಹೌದಲ್ರಿ. ನೀಲಕ್ಕೆ ಹಚ್ಚದ್ರಂತ
ಅಂದ್ರ ಈಕಿನ ಹಣಿ ಈಕಿ ಹ್ಯಾಂಗ್ ಮಾಡ್ಲಕತ್ತಾಳಪ್ಪ ಅಂತಂದ್ರ ಆಕಳಕರ ಒಯ್ದು ಎಮ್ಮಿಗೆ ಹಚ್ಚುದ್ರಿ, ಎಮ್ಮಿ ಕರ ತಂದು ಆಕಳಿಗೆ ಹಚ್ಚುದು.
ಹ್ಯಾಂಗ ನಡ್ಸ್ಯಾಡ್ರಿ? ಹೌದ್ ಹೌದ್ ಹೌದು.
ಹಾಂಗ ಮಾಡ್ಬಾರ್ದು ತಂಗಿ.
ಎಲ್ಲಾರು ಮಾಡ್ತಾರ ತಿಳ್ಕೊಂಡು ನಾಯಿ ಸಂತಿ ಹೋಯ್ತತ್ರಿಪ್ಪ ಮಾಲಕನ್ ಕೂಡ.
ಹೌದು.
ಈಕಿಂದ ಹೆಂಗಾಗ್ಯದ ಯಾವಾರ ಡೊಳ್ಳಿನ ಪದ ಬಿಟ್ಟು ಹಾಡ್ಕಿ ಬಂದಾಳಪ್ಪ ಅಂದ್ರ ಸಂತಿಗೆ ಹೋಯ್ತತ್ರಿ ಮಾಲಕನ್ ಕೂಡ ಹೋಗಾನ.
ಹೌದ್ ಹೌದು.
ಮತ್ತ ಅಲ್ಲಿ ಸಂತ್ಯಾಗ ಹೋದ ಕೂಡಲೇ ನಾಯಿಗೆ ಯಾರ ಕಿಮ್ಮತ್ ಕೊಡ್ತಾರ?
ಏ ಕೊಡಂಗಿಲ್ಲ.
ಏ ಅದಕ್ಕೆ ಯಾಕೆ ಕಿಮ್ಮತ್ ಕೊಡ್ತಾರ?
ರೀ.
ಈ ಗೋಲ್ಬಾವಿ ನಾಯಿ ಏನು ಮಾಡ್ತೀರಿ? ಅಲ್ಲಿ ಹೋಗೋಣ, ಬೆಲ್ಲದ ಮುಂದೆ ಹೋಗೋಣ, ಅಲ್ಲಿನೂ ಹೋಗಿ ನಿಂದ್ರಲಕತ್ತ.
ಏನ್ ಮಾಡ್ತದ್ರಿ?
ಹಳೆ ಇವನು ಅವ್ನು ಇಲ್ಲಾಕ್ ಬಂದ ನಾಯಿ ಆಯ್ತು ಕಲ್ಲು ಹೊಡ್ಲಿಕತ್ರ.
ಹಡಿ ಏನದು?
ಹೌದ್ ಹೌದು
ಮುಂದೆ ಹೋಗಿ ಕಿರಾಣಿ ದುಕಾನ ಮುಂದೆ ಹೋಗಿ ನಿಂದ್ರಲಕತ್ತ. ಇವನು ಅವನು ಕುರ್ಸಾಲ ನಾಯಿ ಇಲ್ಲಾಕ್ ಬಂದತ್ರ ಕಪ್ಪ ಕಲ್ಲು ಹೊಡ್ಲಿಕತ್ರತ್ತ.
ಹಡಿ ಏನದು? ಮತ್ತೆ
ಆ ಕಾಡ್ ಹಳಿ ಈ ಕಾಡ್ ಹಳಿ ಆ ಕಾಡ್ ಹಳಿ ಈ ಕಾಡ್ ಹಳಿ ಅನ್ನೋದ್ರೊಳಗೆ ನಾಯಿ ಹಳಿ ಬರ್ ಚಂದ ಅಲ್ಲಿ ಗೋಲ್ಬಾವಿದು.
ಹೌದ್ ಹೌದು ಹೌದ್ ಹೌದು
ದಣದ ಬತ್ತು ಮನೆಗೆ.
ಮಾಲಕರು ಕೂಡ ವಾಪಸ್ ದಣದ ಕೆರೆ ಬತ್ತತ್ರಿ ಮನೆಗೆ.
ಹೌದ್
ಮನೆಗೆ ಬಂದವನು ಅವನು ದಣದ ಕೆರೆ ಒಂದ್ ಎರಡು ಮೂರು ರೊಟ್ಟಿ ಹಾಕನತ್ರಿ, ಹಿಂದ್ರಗಡೆ ತಿಂದಕ್ಕೆ ಬಿತ್ತತ್ತ.
ಹೌದ್ ಹೌದು
ಈ ನಾಯಿ ಹಣಿ ಬರ ಹಿಂಗಾಗ್ತದ,
ಮಾಲಕ್ ಮಾಡ್ದಾಗ ನಾಯಿಗೆ ಬರಂಗಿಲ್ಲ.
ಬರಂಗಿಲ್ಲ.
ಹೌದ್ ಹೌದು
ಮಾಲಕ್ ಸಂತಿ ಮಾಡೋದೇ ಬೇರೆ, ನಾಯಿ ಮಾಡೋದೇ ಬೇರೆ.
ಹೌದ್ ಹೌದಲ್ರಿ.
ಹೌದು ಹೌದು. ಅಂದ್ರೆ ಈಕಿನ ಸಂತಿ ಹೆಂಗಾಗ್ಯದಪ್ಪ ಅಂದ್ರ ಆ ನಾಯಿ ಸಂತಿ ಮಾಡ್ದಂಗ ಅಲ್ಗತ್ತದ.
ಹಾಗಾಗ್ಯದ್ರಿ. ಹೌದ್ ಹೌದು
ಅದಕ್ಕೆ ಎಲ್ಲಾರು ಮಾಡ್ತಾರೆ ತಿಳ್ಕೊಂಡು ನಾನು ಮಾಡ್ತೀನಪ್ಪ ಅಂತಂದ್ರೆ ತಂಗಿ ನಿನ್ನ ಕೈಲಿ ಕೆಲಸ ನೀಗಂಗಿಲ್ಲ.
ಹೌದ್
ಹ್ಮ್ ಭಾಳ ಎಚ್ಚರಲೆ ಮಾತಾಡು.
ಹೌದಲ್ರಿ.
ಅದಕ್ಕೇನು ಹೇಳ್ತಾರೆ ಇಲ್ಲಿ?
ಏನ್ ಹೇಳ್ತಾರ್ರಿ?
ಬರಗಾಲಿಲೆ ಬಿಸಲಾಗ ನಡಿದರ, ಬರಗಾಲಿಲೆ ಬಿಸಲಾಗ ನಡಿದರ ಏನೂ ಆಗಲಿಲ್ಲ.
ಆಗಲಿಲ್ಲ ಬೇದಿಗಾದಾಗ ನಡೆದು ನಡೆದು ನಾ ಸುಡುಗಾಡಲು. ಏ ಬರಗಾಲಿಲೆ ಬಿಸಲಾಗ ನಡೆದರ, ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೇದಿಗಾದಾಗ ನಡೆದು ನಡೆದು ನಾ ಸುಡುಗಾಡಲು ಕಾಲ.
ಬರಗಾಲಿಲೆ ಬಿಸಲಾಗ ನಡಿದರ, ಬರಗಾಲಿಲೆ ಬಿಸಲಾಗ ನಡಿದರ ಅದಕ್ಕೇನೂ ಆಗಲಿಲ್ಲ.
ಬೇದಿಗಾದಾಗ ನಡೆದು ನಡೆದು ನಾ ಸುಡುಗಾಡಲು ಕಾಲ. ಬರಗಾಲಿಲೆ ಬಿಸಲಾಗ ನಡೆದರ, ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೇದಿಗಾದಾಗ ನಡೆದು ನಡೆದು ನಾ ಸುಡುಗಾಡಲು ಕಾಲ.
ಏ ಮದುವೆ ಮಾಡಿಕೊಂಡು ಮಕ್ಕಳು ಹಡಿದರ ಎನಗ ನೋಡಲಿಲ್ಲ. ಮಕ್ಕಳು ಸತ್ತು ಹೆಂಡತಿಗೂ ಬಿಟ್ಟ ಆಗ್ಯಾವ ಅಳಗಾಲ. ಮಡದಿ ಇಲ್ದೆ ಒಂದು ಮಗನ ಹಡದೇನು, ಮಗದಿ ಇಲ್ದೆ ಒಂದು ಮಗನ ಹಡದೇನು, ನನ್ನ ಭಾಗ್ಯಕ್ಕ ಕಡಿಮೆ ಇಲ್ಲ.
ಕಡಿಮಿಲ್ಲ. ಬೇದಿಗಾದಾಗ ನಡೆದು ನಡೆದು ನಾ ಸುಡುಗಾಡಲು ಕಾಲ. ಬರಗಾಲಿಲೆ ಬಿಸಲಾಗ ನಡೆದರ, ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೇದಿಗಾದಾಗ ನಡೆದು ನಡೆದು ನಾ ಸುಡುಗಾಡಲು ಕಾಲ.
ಅದಕ್ಕೆ ಹೇಳ್ಬೇಕಾಗ್ಯದ ಹೆಣ್ಮಗಳಿಗೆ ಮೊದಲೇ, ಹೆಣ್ಣಪ್ಪ ಅಂತಂದ್ರೆ ಹೆಂಗಿರ್ಬೇಕು,
ಏನ್ ಹೇಳ್ಬೇಕಾಗ್ಯದ್ರಿ? ಹೌದ್ ಹೌದ್.
ಹೆಂಗಿರ್ಬೇಕ್ರಿ?
ಪತಿವ್ರತ ಅಂದ್ರೆ ಹೆಂಗಿರ್ಬೇಕು, ಹೊಟ್ಟೆ ಕಲ್ಮಶ ಇರಬಾರ್ದು ತಂಗಿ, ಅದಕ್ಕೆ ಹೆಣ್ಣಂತಾರ.
ಹೆಂಗಿರ್ಬೇಕ್ರಿ? ಹೌದ್ ಹೌದ್.
ಅದಕ್ಕ
ಏನತ್ತಾರಿ
ಇವ್ರ ಅಕ್ಕಮಾದೇವಿನೇ ಹೇಳ್ತಾಳ,
ಏನ್ ಹೇಳ್ತಾರ್ರಿ? ಹೌದ್
ಗಡ್ಡ ಮೀಸಿಗಳನ್ನು ಕಂಡರೆ ಗಂಡ ಸಂಭುವರಯ್ಯ, ಕುಚಗಳನ್ನು ಕಂಡರೆ ಹೆಂಗ ಸಂಭುವರಯ್ಯ, ಇದರಲ್ಲಿ ಇರುವಂತ ಆತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ, ನಿಜ ಮಲ್ಲಿಕಾರ್ಜುನ ದೇವ ಅಂತ ಹೇಳಾಳಕಿ.
ಹೌದ್ ಹೌದು ಹೌದ್ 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 ಹೌದಲ್ರಿ.
ಅದಕ್ಕಾಗಿ ತಂಗಿ ಅದಕ್ಕೆ ಏನೂ ಅಲ್ಲಾಕ ಬರಂಗಿಲ್ಲ ಆ ಸ್ವರೂಪಿಗೆ.
ಹೌದ್.
ಮಾಸ್ತರ?
ಜೋ ಹಾ
ನಾಗೋ ಸಂಶಯ ಹೊಂಟದ್ರಿ.
ಏನ್ ಹೊಂಟದ್ರಿ?
ಹಂಗ
ನೋಡ್ರಿ, ನಾವು ಇಬ್ರು ಮಂದಿ ಸಣ್ಣವ್ರು ಇದ್ದಾಗ ಐದೈದು ವರ್ಷ ಇರ್ತೇವೆ.
ಹೌದ್ ಹೌದ್ ಹೌದ್
ನನ್ನ ಮಲಿ ಬಿ ಅಟ್ಟಿ ಇರ್ತಾವ, ಆಕಿನ ಮಲಿ ಬಿ ಅಟ್ಟಿ ಇರ್ತಾವ.
ಹೌದಲ್ರಿ ಮಾಸ್ತರ.
ಮುಂದೆ ನಮ್ಮ ಹಂಗ್ಯಾಗ ಒಣಗದು ಯಾಕೆ ಎಲಿ ಮಲಿ ಮಾ ಆಕಿ ಧಮ್ ಯಾಕದು ಸಂಶಯ ಹೊಂಟದ್ರ ನಂಗೆ.
ಹೌದ್ ಹೌದ್. ಅಯ್ಯ ಹೇಳ್ತಾರ ಅವ್ರು ಇಂಥವೆಲ್ಲ. ಹೌದ್ ಹೌದಲ್ರಿ.
ಕರೆಕ್ಟ್ ಅಲ್ರಿ ಇದು?
ಮುಟ್ಟೆ ಲಕ್ಷ ಕೊಟ್ಟಿಯಪ್ಪ ನೀ.
ಹಾಂ ಮತ್ರಿ
ಹೇಳ್ಬೇಕು ಪೂಜಾರಿ ನೀ ಮಾತ.
ಹಾ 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 ಆಕೆ ಉಬ್ಕೋತ ಬಂದವ ನೀನು.
ಹಾ
ಹಾಂ ಒಣಗಿ
ಒಣಗ್ಯಾವ.
ನಮ್ ಪೂಜಾರಿ ಹಂಗಂದ್ರ ಭಾರಿ ಹಿಗ್ಗ ಹ್ಯಾಂಗ ಹ್ಯಾಂಗ ಹಗ್ಲತ್ತ ನೋಡ್ರಿ ನೀವು.
ಅವನಿಗೆ ಚಾರಣ ಪೋರಿಗೆ ಬಾರಣ ಸೀರೆ ಬೇಕಾಗ್ಯದ ಅವನಿಗೆ.
ಹೌದ್ ಹೌದಲ್ರಿ.
ಹ್ಞೂ, ಚಾರಣ ಪೋರಿಗೆ ಬಾರಣದ ಸೀರೆ.
ಹೌದ್ ಹೌದಲ್ರಿ.
ಅದಕ್ಕ ಏನ್ ಹೇಳ್ತಾರೆ ಇಲ್ಲಿ ಕವಿಗಳು?
ಹೌದ್. ಏನ್ ಹೇಳ್ತಾರ್ರಿ?
ಬರೆಗಾಲೇ ಬಿಸಿಲಾಗ ನಡೆದ್ರೆ ಏನೂ ಆಗಲಿಲ್ಲ, ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ.
ಹೌದ್. ಏ ಗೊಳ್ಳಲ್ರಿ, ಸುದ್ದ ಅಧ್ಯಾತ್ಮದ ಕಾಕ ಇದು.
ಒಳ ಮಾತಾಡಲ್ಲ.
ನೀನೇ ಗೊಳ್ಳ ಅನ್ಸದ.
ಹಾ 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 ಅವ್ರದ್ದೇನು ಇಲ್ಲ ಕೊಡ್ಬೋದು ಅನ್ರಿ.
ಹೌದ್ ಹೌದ್.
ಏನ್ ಹೇಳ್ತಾನೆ ಇಲ್ಲಿ ಕವಿ?
ಏನ್ ಹೇಳ್ತಾರ್ರಿ?
ಮದ್ವಿ ಮಾಡಿಕೊಂಡು ಮಕ್ಕಳು ಹಡಿದ್ರೆ ನನಗೆ ನೋಡಲಿಲ್ಲ, ಈ ಹೆಂಡ್ತಿನೂ ಸತ್ತಾಳ, ಮಕ್ಕಳಿಗೂ ಹೆಂಡ್ತಿ ಮಕ್ಕಳು ಸತ್ತಾವ, ಹೆಂಡ್ತಿನೂ ಬಿಟ್ಟಿನಿ, ಆಗ್ಯಾವ ಒಳಗಾಲ.
ಹೌದ್ ಹೌದು. ಹೌದ್ ಹೌದು. ಹೌದ್ ಹೌದ್. ಹೌದ್ ಹೌದು.
ಲಾಸ್ಟಿಗೆ ಮಡದಿ ಇಲ್ಲದೆ ಒಂದು ಮಗನ ಹಡ್ದಿನಿ, ನನ್ನ ಭಾಗ್ಯಕ್ಕೆ ಕಡಿಮೆನೇ ಇಲ್ಲ ಅಂತ ಹೇಳ್ಯಾನ ಕವಿ.
ಹೌದ್ ಹೌದಲ್ರಿ.
ಯಾ ಮಗ?
ನಿನ್ನ ಹೆಂಡ್ತಿ ಇಲ್ಲಾರ್ದೆ ಮಾಡ ಹಡ್ದಿನ ಅಂತ ಹೇಳ್ಯಾನವ.
ಹೌದ್ ಹೌದು.
ಅದು ಹಡಿಬೇಕಾದ್ರೆ ಹೆಂಗ ಹೇಳ್ತಾಳ, ಹೇಳ ಭಾಳ ಹುಷಾರಿದಾಳ.
ಹೌದ್. ನೋಡಮ್ ನೋಡಮ್ರಿ.
ಮಡದಿಲ್ಲಾರ್ದೆ ನಿನ್ನ ಹೆಣ್ಣು ಇಲ್ಲಾರ್ದೆ ಹಡ್ದಿನ ಅಂತ ಹೇಳ್ತಾನೆ ಕವಿ.
ಹೌದ್ ಹೌದು.
ನೋಡಮ್ರಿ, ಇದು ಅಧ್ಯಾತ್ಮದೊಳಗದ ತಂಗಿ. ಗುರು ಶಿಷ್ಯರಿಗೆ ಇದ್ದವ್ರಿಗೆ ಅಷ್ಟೇ ಗೊತ್ತಾಗ್ತದ, ಗುರುಪುತ್ರ ಇದ್ದವನಿಗೆ ಗುರುವಿನ ಕಡೆಯಿಂದ ಯಾವ ಉಪದೇಶ ತಗೊಂಡಿರ್ತಾನ ನೋಡು, ಅವನಿಗೆ ಗೊತ್ತಿರ್ತದ.
ಹೌದಲ್ರಿ. ಹೌದ್ ಹೌದು. ಹೌದ್ ಹೌದ್ ಹೌದು.
ಹಾ, ಎರಡು ಬಂದವಲ್ರಿ ಹೆಂಗ್ ತುಂಬ ತುಂಬ ಬರ್ಸವು.
ಅದಕ್ಕೆ ಏನು ಹೇಳ್ಯಾರ ಅವರು ಶಿಶುನಾಳದವರು?
ಏನ್ ಹೇಳ್ಯಾರ್ರಿ?
ನನ್ನೊಳಗೆ ನಾನು ತಿಳ್ಕೊಂಡೆ, ನನಗೆ ಬೇಕಾದ ಗಂಡನ ಮಾಡಿಕೊಂಡೆ ಹೇಳನಿಲ್ಲವ.
ಹೌದ್ ಹೌದು. ಹೌದ್
ಅದಕ್ಕೆ ತಂಗಿ ನಿನ್ನೊಳಗೆ ನೀ ತಿಳ್ಕೊ, ನಿನಗೆ ಯಾವಾಗ ಗಂಡ ಬೇಕಾಗ್ತದ ಗಂಡಗೆ ಮಾಡ್ಕೋ.
ಹೌದ್ ಹೌದ್ ಹೌದಲ್ರಿ.
ಅದಕ್ಕೆ ಇಲ್ಲಿ ಏನು ಹೇಳ್ತಾನೆ ಮುಂದ?
ಏನ್ ಹೇಳ್ತಾರಿ?
ಹೌದ್.
ದೀಪ ಹಚ್ಚಿನ ರೊಟ್ಟಿ ಎಷ್ಟು ಸಾರಿ ಉಂಡರ ಎನ್ನ ಹೊಟ್ಟಿ ತುಂಬಲಿಲ್ಲ,
ಅಲ್ಲೆಲ್ಲ
ಗಟ್ಟಿ ರೊಟ್ಟಿ ಎಷ್ಟು ಉಂಡಿರಬೇಕು ನೂರ ಎಂಟು ಚೀಲ.
ನೂರ ಎಂಟ ಚೀಲ
ಬಿಟ್ಟು ಉಣುದು ಗಾಳಿ ಹಣ್ಣ ತಿಂದರ, ಬಿಟ್ಟು ಉಣುದು ಗಾಳಿ ಹಣ್ಣ ತಿಂದ್ರ ಹೊಟ್ಟೆ ಹಸ್ವೆ.
ಆಗಲಿಲ್ಲ. ಬೆಳದಿಗಾಗ ನಡೆದು ನಡೆದು ನಾ ಸುಡುಗೊಂಡೆನು ಕಾಲ. ಬರಗಾಲಿಲೆ ಬಿಸಿಲಾಗ ನಡೆದರ, ಬರಗಾಲಿಲೆ ಬಿಸಿಲಾಗ ನಡೆದ ಏನೂ ಆಗಲಿಲ್ಲ. ಬೆಳದಿಗಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಬರಗಾಲಿಲ ಬಿಸಿಲಾಗ ನಡಿದರ, ಬರಗಾಲಿಲ ಬಿಸಿಲಾಗ ನಡಿದರ ಏನೂ ಆಗಲಿಲ್ಲ. ಬರಗಾಲ
ಸುಟ್ಟುಕೊಂಡೆನು ಕಾಲ. ಬರಗಾಲಿಲೆ ಬಿಸಿಲಾಗ ನಡೆದರ, ಬರಗಾಲಿಲೆ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಗಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಹೆಣ್ಣು ಹೆಣ್ಣಂದ್ರೆ ಹೆಂಗಿರ್ಬೇಕು?
ಹಂಗಿರ್ಬೇಕ್ರಿ.
ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವ ಅಂತ ಯಾರ್ಯಾರ?
ಹೌದ್ ಹೌದು. ಯಾರು ಹೇಳ್ಯಾರಿ?
ಅಕ್ಕಮಹಾದೇವಿ ಹೇಳ.
ಹೌದ್ ಹೌದು.
ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಮಲ್ಲಿಕಾರ್ಜುನ ಹೋಲ್ಸ್ಯಾಳ.
ಹೌದ್ ಹೌದ್ ಹೌದಲ್ರಿ.
ಆ ಹೆಣ್ಣು ಸಹಿತಕ್ಕೆ ಮಲ್ಲಿಕಾರ್ಜುನ ಅದಾನ ಅಂತ ಹೇಳ್ಯಾನವ.
ಹೌದ್ ಹೌದ್.
ಈಕಿಗೆ ಕನ್ಯಾ ಅಂದ್ರು ಲಗ್ನದಾಗ, ಮತ್ತು ಮುಂದೆ ಹೋಯ್ತಿಲ್ಲ ಅಲ್ಲಿ ಹೆಣ್ತಿ ಅಂದಾರ ಲಗ್ನ ಆದ ಕೂಡಲೇ.
ಹೌದ್. ಹೌದ್ ಹೌದಲ್ರಿ.
ಮೊದಲು ಕನ್ಯಾ ಇದ್ದಿದ್ದು ಎಲ್ಲಿ ಹೋಯ್ತು, ಮುಂದೆ ಇಲ್ಲಿ ಹೆಣ್ತಿ ಹೆಂಗಾದಿ?
ಹೌದ್. ಹೌದ್ ಹೌದ್.
ಕನ್ಯಾ ಅನ್ನೋ ಶಬ್ದ ಎಲ್ಲಿ ಹೋಯ್ತದು?
ಹೌದು.
ಕನ್ಯಾ ಅಂದಾರಲ್ಲ ಮೊದಲು.
ಹೌದ್.
ಅದಕ್ಕೆ ತಂಗಿ ನೀನು ಹೆಣ್ಣಪ್ಪ ಅಂತಂದ್ರೆ ಹೆಂಗಿರ್ಬೇಕು?
ಹೌದ್
ಹೆಂಗ್ರಿ?
ಹ್ಯಾಂಗಿದ್ದಾಗ ನೀ ಪವಿತ್ರ ಆಗ್ತಿದಿ.
ಹೌದ್ ಹೌದಲ್ರಿ ಮಸ್ತ.
ಇಲ್ಲೊಂದು ಉದಾಹರಣೆ ಹೇಳ್ಬೇಕಾಗ್ಯದ.
ಹೆಂಗ್ರಿ?
ಒಬ್ಬ ರಾಜನ ಮನ್ಯಾಗ ದುಡಿಲಾಕಿದ್ದ ಆಳ ಮನುಷ್ಯ, ಆಳ ಮನುಷ್ಯ ದುಡಿಲಾಕಿದ್ದ.
ಹೌದ್
ಅವನ ಹೆಂಡತಿ ಬಹಳ ಶ್ರೇಷ್ಠ ಚಂದ ಇದ್ದಳ್ರಪ್ಪ.
ಹೌದ್ ಹೌದು.
ಹ್ಯಾಂಗ್ ಕಾಣ್ತಿಲ್ಲ ಅಂದ್ರೆ ಬಂಗಾರ ಹೊಳೆದಂಗೆ ಹೊಳಿತಿದ್ಳು. ಆವಾಗ ಒಂದು ದಿವಸ ರಾಜ ಏನ್ ಮಾಡ್ದ, ಮೆರವಣಿಗೆ ಹೊಂಟಿತ್ರಿ ಊರಾಗ.
ಹೌದ್.
ಹೋಗುವಂತ ಟೈಮ್ದೊಳಗೆ ರಾಜ
ಹೌದ್.
ಎದರಾ ಕೂತಿದ್ದವ?
ಎದ್ರ ಕುಂತಿದ್ರಿ ಮಾಸ್ತರ?
ಪಾಲ್ಕ್ಯಾಗ ಕೂತಿದ, ಪಾಲ್ಕ್ಯಾಗ.
ರಥದೊಳಗ ರಥದೊಳಗೆ ಕೂತು ಹೊಂಟಿದ್ದ.
ಹೌದ್.
ಹೋಗುವಂತ ಟೈಮದೊಳಗ ಎಲ್ಲಾ ಜನ ನೋಡ್ಲಕತ್ತಿದ್ರು ರಾಜರಿಗೆ.
ಹೌದ್ ಹೌದ್.
ಆರು ಮಂದಿ ಒಳಗ ಆ ಹೆಣ್ಣು ಬಡವ ಇದ್ನಲ್ಲ, ಆ ಬಡವನ ಹೆಂಡತಿ ಬಂದು ನಿಂತಿಳ ಅಲ್ಲಿ.
ಹೌದ್ ಹೌದ್.
ರಾಜಾಗ ನೋಡ್ಲಕತ್ತಿಳು, ರಾಜ ಪಟ್ನ ಲಕ್ಷ್ಯ ಬಿದ್ದು ಬಿಡ್ತೀರಿ.
ಹೌದ್.
ಅವಾಗ ಅವನು ತಲೆ ಕೆಡ್ತು ಯಾರಿಗೆ ರಾಜಾಗ.
ಹೌದ್.
ಹೋಗುವಂತ ಟೈಮದೊಳಗ ತಲೆ ಕೆಡಿಸ್ತಲ್ಲ ಹೆಣ್ಮಗಳ ತಿಳ್ಕೊಂಡವ ಹೋಗಿ ಮೆರವಣಿಗೆ ಮುಗಿಸ್ಕೊಂಡು ಮನೆಗೆ ಬಂದ.
ಹೌದ್ ಹೌದ್.
ಮನೆಗೆ ಬಂದು ಪ್ರಧಾನಿಗೆ ಹೇಳ್ದ, ಏಯ್ ಅಲ್ಲಿ ನಾನು ಮೆರವಣಿಗೆ ಹೋಗುವಂಥ ಟೈಮದೊಳಗೆ ಅಲ್ಲಿ ಒಬ್ಬ ಹೆಣ್ಮಗಳು ನಿಂತಿಲ್ಲಲ್ಲೋ, ಆ ಹೆಣ್ಮಗಳಿಗೆ ಕರ್ಕೊಂಡು ಬಾ ನನ್ನ ಮನೆಗೆ ಅಂದ.
ಹೌದ್. ಹೌದ್ ಹೌದ್.
ಅವಾಗ ಮತ್ತೆ ಪ್ರಧಾನಿ ಅಂದ್ರ ಮತ್ತೆ ಅವ ಹೇಳ್ದಂಗೆ ಕೇಳ್ಬೇಕಲ್ರಿ.
ಏ ಕೇಳಬೇಕಲ್ರಿ.
ಪ್ರಧಾನಿ ಏನು ಮಾಡ್ದ ಹೋಗಿ ಆ ರಾಜನ ಮನ್ಯಾಗ ಏನು ದುಡಿಲಕ್ಕಿದ್ನಲ್ಲ ಅವನ ಹೆಂಡ್ತಿನೇ ಇದ್ದಳ್ರಿ ಆಕಿ.
ಹೌದ್. ಹೌದ್ ಹೌದ್. ಹೌದ್.
ಇವನಿಗೆ ಗೊತ್ತಿತ್ತು ಪ್ರಧಾನಿಗೆ. ಸೀದಾ ಹೋಗೋಣ ಹೆಣ್ಮಗಳಿಗೆ ಹೇಳ್ದ,
ಹೌದ್.
ಮೇಡಮ್,
ನಮ್ಮ ರಾಜರ ಆರ್ಡರ್ ಆಗತ್ತ ತಂಗಿ, ಸೀದಾ ನಮ್ಮ ಮನೆಗೆ ಬಾ, ನನ್ನ ಮ್ಯಾಗ ಮನಸ್ಸು ಮಾಡ್ಯಾನ ನಮ್ಮ ರಾಜ,
ನಿನ್ನ ಮ್ಯಾಗ ಮನಸ್ಸಾಗ್ಯದ.
ಹೌದ್ ಹೌದು.
ಎಟ್ಟತ್ತಿದ್ರು ನನ್ನ ಮನೆ ಅವ್ರ ಮನೆಗೆ ಬಾ ಅಂತ ಹೇಳ್ಯಾನ, ಈ ಸದ್ಯ ನಡಿ ಅಂದ. ಅವಾಗ ಈಕೆ ಅಂದಳು, ರಾಜರ ಮಾತು ಮೀರ್ಲಕ್ ಬರಂಗಿಲ್ಲ, ಹೆಂಗ್ ಮಾಡ್ಲಿ ಅಂತ ತಿಳ್ಕೊಂಡು ಏನು ಹೇಳಲಕ್ಕಿ, ಏ ಮೊದಲು ನಿಮ್ಮ ರಾಜಾಗ ನಂದೊಂದು ಮಾತು ಹೋಗಿ ಹೇಳವನಿಗೆ, ನನ್ನ ಮಾತು ಅವ ಕೇಳಿದ್ನಪ್ಪ ಅಂತಂದ್ರೆ ಹಿಂದ್ಗಡೆ ನಾ ಬರ್ತೀನಿ ನೀನು ಅವನ ಮನೆಗೆ ಅಂದಳ.
ಹೌದ್ ಹೌದ್. ಏನ್ ಹೇಳ್ತಾಳ್ರಿ? ಹೌದ್. ಹೌದ್ ಹೌದ್.
ಅವಾಗ ಆಕಿ ಏನು ಹೇಳಾಳ ಒಂದು ಮಾತ, ನಿಮ್ಮ ರಾಜರು ನನ್ನ ಮನೆಗೆ ಬರೋಕ್ಕಿಂತ ಮುಂಚಿತವಾಗಿ ಒಂದು ದಿವಸ ಬಂದು ನನ್ನ ಮನ್ಯಾಗ ಊಟ ಮಾಡಿ ಹೋಗತ್ತೇಳು, ಅವಾಗ ನಾ ಅವನ ಮನೆಗೆ ಬರ್ತೀನಿ ಅಂದ ಅಂತ ಹೇಳೋ ಹೋಗಿ ಅಲ್ಲಿ ಹೇಳ ಹುಚ್ಚ ರಾಜಾಗ ಹೋಗಿ ಹೇಳಂದಳ.
ಏನ್ ಹೇಳ್ಯಾಳ್ರಿ? ಹೌದ್. ಹೌದ್ ಹೌದ್. ಹೌದ್.
ಅವಾಗ ಹೋಗಿ ರಾಜನ ಮುಂದೆ ಹೇಳಿದ ಕೂಡಲೇ, ಯಪ್ಪ ಆ ಹೆಣ್ಮಗಳರೇ ಮಾತ್ರ ಹಿಂಗೆ ಹೇಳಾಳ, ನೀವು ಹೆಂಗೆ ಮಾಡ್ತೀರಿ ನೋಡ್ರಿ ಅಂದ್ರು.
ಏನಾಗ್ತದ್ರಿ? ಹೌದ್. ಹೌದ್ ಹೌದ್.
ಮೊದಲೇ ಇವನ್ ತಲೆಯಾಗೆ ಕೂತಿದಳಲ್ಲ ಆಕಿ, ಯಾವಾಗ ಅಲ್ಲಿಗೆ ಹೋಗ್ಬೇಕು ಆಕಿನ ಮೋತಿ ಯಾವಾಗ ನೋಡ್ಬೇಕು ಅನ್ನೋದೇ ಮಾತ್ರ ಆಕಿ ಅವನ ತಲೆಯಾಗ ಕೂತಿತ್ತು.
ಹೌದ್. ಹೌದ್.
ಏ ಇದೇನು ದೊಡ್ಡ ಮಾತಂದವ.
ಹೌದ್ ಹೌದ್.
ಸೀದಾ ಕುದುರೆ ಮ್ಯಾಗ ಕೂತು ಬಂದ್ರಿ ಯಾರು ರಾಜ.
ಹೌದಲ್ರಿ.
ಬರೋದ್ರೊಳಗಾಗಿ ಹೆಣ್ಮಗಳು ಏನು ಮಾಡ್ಲಕತ್ತಿಳು, ಗಂಡ ಊಟ ಕೊಡ್ಲಾಕತ್ತಿಳು.
ಏನ್ ಮಾಡಕತ್ತಿಲ್ರಿ? ಹೌದ್ ಹೌದ್.
ಗಂಡ ಊಟ ಕೊಡುವ ಕೊಡ್ಲಾಕತ್ತಿಳು. ಗಂಡನ ಊಟ ಮುಗೀತು.
ಹೌದ್.
ಊಟ ಮುಗಿಸುವಂತ ಟೈಮ್ ಒಳಗೆ ಗಂಡಗೆ ಹೇಳ್ತಾಳಕಿ,
ಏನ್ ಹೇಳ್ತಾಳ್ರಿ ಗಂಡಗ?
ಪತಿನಾಥ ದಿನ ಊಟ ಮಾಡುವಂತ ಮಾಡಬೇಡ, ಇವತ್ತಿನ ದಿವಸ ಊಟ ಬ್ಯಾರೆ ಅದ ನಿಂದು.
ಹೌದ್. ಹೌದ್. ಅದೇ ಹೆಂಗ್ರಿ?
ಹೆಂಗ ಅಂದ ಅವ ಗಂಡ, ದಿನ ನೀವೇನು ಊಟ ಮಾಡ್ತಿದ್ರಲ್ಲ ಪೂರ್ತ ಕೆಲ ಕಲಾಸ್ ಮಾಡ್ತಿದ್ರಿ ತಾಟ್ನೆಂದು, ಖರೆ ಇವತ್ತಿನ ದಿವಸ ಅರ್ಧ ಊಟ ಮಾಡಿ ಅರ್ಧ ಇಡ್ರಿ.
ಹೌದ್ ಹೌದ್. ಹೌದ್.
ಏ ಯಾಕಾಗಲ್ಲ ತೋ, ಇದೇನು ದೊಡ್ಡಾಗದಂದ.
ಹೌದ್ ಹೌದ್.
ನಿನ್ನ ಮನಸ್ಸಿನಾಗ ಹಿಂಗೆ ಬಂದದಪ್ಪ ಅಂತಂದ್ರ ಅರ್ಧ ಊಟ ಉಣ್ತೀನಿ, ಅರ್ಧ ಮಾತ್ರ ತಾಟ್ನಾಗ ಇಡ್ತೀನಿ ಅಂದ.
ಹೌದು.
ಅರ್ಧ ಊಟ ಮಾಡಿ ಅರ್ಧ ಇಟ್ರಿ ಗಂಗಾಳದಾಗ.
ಹೌದ್ ಹೌದ್.
ಎಟ್ಟು ಇವನು ಊಟ ಮುಗೀತು, ಒಯ್ದು ಮಂಚಕ್ಕೆ ಹಚ್ಚಿದ್ಳು.
ಹೌದ್ ಹೌದ್.
ಯಾರು ಹೆಣ್ತಿ ಮಂಚಕ್ಕೆ ಹಚ್ಚಿ ಮನಗಿಸಿ ಬಂದಳು.
ಹೌದಲ್ರಿ.
ಗಂಡಗೆ ಮನಗಿಸಿ ಏನು ತಾನೂ ಮನಬೇಕನ್ನೋದ್ರೊಳಗೆ ಬತ್ ನೋಡ್ರಿ ರಾಜನ ಸವಾರಿ.
ಹೌದ್ ಹೌದ್. ಹೌದಲ್ರಿ, ಕುದುರೆ ಬಂತ ರಾಜಂದು.
ಟಕಕ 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 ಕುದುರೆ ಮ್ಯಾಗ ಬರ್ಲಕತ್ತಿದ್ದ.
ಹೌದ್ ಹೌದ್.
ಬತ್ತಿದು ಕುದುರೆ ಅಂದಳಕ್ಕಿ.
ಹೌದ್.
ಬಂದಲ್ಲ ರಾಜ ಇವ ಮಳ ರಾಜ ಅನ್ನೋದ್ರೊಳಗಾಗಿ ಒಯ್ದು ಗಂಡಗೆ ನಿದ್ದೆ ಹತ್ತಿ ಬಿಡ್ತು.
ಹೌದ್.
ಬಾಗಲ ಬಡಿಲಕತ್ತ ಬಂದು ಬಾಗಲ ಬಡಿಲಕತ್ತ ಗೊತ್ತಾಯ್ತಕಿ ಈಗ ರಾಜನೇ ಹಾನ ಅನ್ನೋದು.
ಹೌದ್ ಹೌದ್. ಹೌದ್.
ಬಂದ್ ಹಂಗೆ ಕೊಂಡಿ ತೆಗೆದಳು.
ಹೌದಲ್ರಿ.
ಕೊಂಡಿ ತೆಗೆದ್ರೊಳಗಾಗಿ ನಿಂತಿದ್ದ.
ಅಪರಂಪಾರ ರಾಜ.
ಹೌದ್ ಹೌದು.
ಬರ್ರಿ ನಾ ರಾಜರ ನಡೀರಿ ಅಂತ ತಿಳ್ಕೊಂಡು ಒಳಗೆ ಕರ್ಕೊಂಡು ಹೋದಳು.
ಹೌದ್ ಹೌದು.
ಒಳಗೆ ಕರ್ಕೊಂಡು ಒಯ್ದು ಮಂಚದ ಮ್ಯಾಗ ಕುಂದ್ರಸೋದಳು. ಸಮಾಧಾನ ಇಲ್ಲ ಒಟ್ಟು ಒಳಗೆ ಇವನಿಗೆ.
ಹೌದಲ್ರಿ.
ಮೊದಲು ಹೇಳು, ನಾ ಇಲ್ಲಿಗೆ ಬಂದಿರುವಂಥ ಕಾರಣ ಏನು ಹೇಳಂದ ಅವ. ಕೆಲಸ ಏನದ ಹೇಳು.
ಹೌದು.
ಮಾಡ್ತೀನಿ ನಾ ಅಂದ.
ಹೌದ್ ಹೌದು.
ಏನು ಕೆಲಸ ಮಾಡೋದು ಬೇಕಾಗಿಲ್ಲ ನನ್ನ ಮನ್ಯಾಗ, ನೀವು ಬರೇ ಊಟ ಮಾಡೋದು ಅಂತ ಅಂದಳು.
ಹೌದು.
ತಗೊಂಡು ಬಾ ಈಗಿಂದ ಈಗ ಮೊದಲಂದ.
ಹೌದ್ ಹೌದು.
ಹಂಗೆ ಅದು ಏನು ಗಂಡ ಬಿಟ್ಟಿದ್ದಲ್ರಿ ತಾಟ.
ಹೌದು.
ಅದೇ ತಾಟ ತಂದು ಗ- ಯಾ- ರಾಜನ ಮುಂದೆ ಇಟ್ಲು.
ಹೌದ್ ಹೌದು.
ಅವಾಗ ರಾಜ ತಾಟಿನೊಳಗಿರುವಂಥದ್ದು ನೋಡ್ದ. ಅಲ್ಲ, ಇದು ಯಾರೋ ಊಟ ಮಾಡಿದ್ದು ಅರ್ಧ ಗಂಗಾಳದಾಗ ಉಳ್ದದ.
ಏನಂತಲ್ರಿ? ಹೌದ್ ಹೌದು.
ಇದು ತಂದು ನನ್ನ ಮುಂದೆ ಮಾರಿ ಮುಂದೆ ಇಟ್ಟಿದೆ ಅಂದವ.
ಹೌದು.
ಹಾ, ಬಂಗಾರ ತಾಟಿನ ಗುಣವ ರಾಜಾನ.
ರಾಜ ಅಂದ್ರೆ ಅವ ಸಾಮಾನ್ಯ ಇದ್ದಿದ್ದಿಲ್ಲ.
ಹೌದ್ ಹೌದು.
ನಾವು ಮನ್ಯಾಗ ಬಂಗಾರ ತಾಟ್ನಾಗ ಉಣ್ತಿದ್ದ.
ಹೌದು.
ಏನು ಬೇಕು ಬೇಡಿದ್ದು ತಿತ್ತಿದ್ದ.
ಹೌದ್ ಹೌದು.
ಇದು ಎಂಜಲದಲ್ಲ, ಯಾರ್ದದ ಅಂತ ಕೇಳ್ದ.
ಹೌದ್ ಹೌದು.
ರಾಜರೇ, ಇದು ಎಂಜಲಲ್ಲ, ಯಾರು ಬ್ಯಾರೆದವ್ರು ಉಂಡಿಲ್ಲ.
ಹೌದು.
ಸ್ವತಃ ನನ್ನ ಗಂಡನೇ ಊಟ ಮಾಡಿ ಅರ್ಧ ಇಟ್ಟಾನಿದು.
ಹೌದ್ ಹೌದು.
ಊಟ ಮಾಡ್ರಿ ಅಂದು.
ಹೌದ್ ಹೌದು.
ಭಯಂಕರ ತಾಪ ಐತ್ರಿ ರಾಜಾಗ.
ಹೌದು.
ಹೇ ಕೋತಿ ಹೆಂಗಸ ಅಂದವ.
ಹೌದ್ ಹೌದು.
ಮಗಳ, ನಾನು ಗ- ಬಂಗಾರ ತಾಟ್ನಾಗ ಉಣಾವ.
ಹೌದು.
ನಿನ್ನ ಗಂಡ ಬಿಟ್ಟಿದ್ದು ನಾ ಊಟ ಮಾಡ್ಲೇನ ಅಂದ ಇವ.
ಹೌದಲ್ರಿ.
ಅವಾಗ ಹೇಳ್ತಾಳ.
ಏನ್ ಹೇಳ್ತಾಳ್ರಿ?
ಬಡವನ ಹೆಂಡ್ತಿ.
ಹೌದ್ ಹೌದು.
ಏನಂತಾಳ?
ಏನಂತಾಳ್ರಿ?
ಏ ರಾಜ, ಬರೇ ನನ್ನ ಗಂಡ ಊಟ ಮಾಡಿ ಬಿಟ್ಟಿದ್ದು ಎಂಜಲು ನೀ ತಿನ್ನಲಾಗಿದಿ.
ಹೌದ್ ಹೌದು. ಹೌದ್ ಹೌದು.
ನನ್ನ ಗಂಡ ಆ ದಿವಸ ಈ ಶರೀರಕ್ಕೆ ಮುಟ್ಟಿ ಎಂಜಲು ಮಾಡ್ಯಾನೋ ಹುಚ್ಚ ರಾಜ.
ಹೌದ್ ಹೌದ್ ಹೌದು.
ಈ ಶರೀರ ಮ್ಯಾಗ ನೀ ಆಸೆ ಮಾಡಿದೆಲ್ಲೋ, ಇದು ದಿನ ಹೊಲಸಾಲಕತ್ತದ ನನ್ನ ಶರೀರ.
ಹೌದು.
ಎಂಜಲಾದಂತ ಶರೀರ ಹ್ಯಾಂಗ ಮುಡ್ತಿದೋ ಕೋತಿ ಅಂದಳಾಕಿ.
ಹೌದ್ ಹೌದು.
ಅವಾಗ ರಾಜನ್ ತಲೆ ಅಂದು ಮಳ ಬಿಟ್ಟು ಹೋಯ್ತ್ರಿ.
ಹೌದ್ ಹೌದಲ್ರಿ.
ಹೆಣ್ಣಿದ್ರೆ ಹಂಗಿರ್ಬೇಕು.
ಹೌದು.
ಇದಕ್ಕೆ ಪತಿವ್ರತ ಧರ್ಮ ಅಂತಾರ.
ಇವ್ರದ್ ಹೆಂಗದರಿ?
ಗಂಡನೇ ದೇವರ, ಗಂಡನೇ ಗುರು.
ಇವರು ಒಂದು ಮನಿ ಮುರಿದು ಒಂಬತ್ತು ಮನಿ ಮಾಡೋರು ಇವ್ರು.
ಹಾ ರೀ. ಹೌದ್ ಹೌದಲ್ರಿ.
ಇಂಥವ್ರಿಗೆ ಹೆಂಗ ದೇವ್ರು ಸಿಗ್ತಾನ?
ಏ ಸಿಗಂಗಿಲ್ಲಲ್ರಿ ಮಾಸ್ತರ.
ಆ ಅದಕ್ಕೇನು ಹೇಳ್ತಾನ ಇಲ್ಲಿ ಕವಿ?
ಏನ್ ಹೇಳ್ತಾನ್ರಿ?
ಮುಕ್ತಿ ಮುಕ್ತಿ ಅಂತ ಹುಡುಕಿದ್ರ ಮುಕ್ತಿ ಯಾವಲ್ಲಿ ಸಿಗಲಿಲ್ಲ.
ಅವಲೆ ಸಿಗಲಿಲ್ಲ.
ಗುರು ಕರುಣಾದಿ ಮುಕ್ತಿ ಇಳದು ಬಂದಿತು ಅಂದೆ ಬಾಡಿ ಬಾಗಿಲ.
ಅಂದೆವಾಡಿ ಬಾಗಿಲ.
ಮಹಾಕವಿ ಉಸ್ತಾದ ಗೈ ವಿಷಾಂದ್ರು, ಮಹಾಕವಿ ಉಸ್ತಾದ ಗೈ ವಿಷಾಂದ್ರು ಬೈಲಿಗೆ ಬೈಲ.
ಬೈಲಿಗಾಯ್ತು ಬೈಲ. ಬರಗಾಲಿಲಿ ಬಿಸಲಾಗ ನಡೆದರ, ಬರಗಾಲಿಲಿ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬರಗಾಲಿಲಿ ಬಿಸಲಾಗ ನಡೆದೆನು, ಬರಗಾಲಿಲಿ ಬಿಸಲಾಗ ನಡೆದೆನು, ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಹೌದು.